ಹಾಯ್ ಹಲೋ, ನಾಳೆಯ ಸಕ್ಸಸ್ಗೆ ಇಂದಿನ ತಯಾರಿ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತಗಳು. ಸಮಯದ ಉಳಿತಾಯ ಸಾಧನೆಗೆ ಅಡಿಪಾಯ. ನಾಳೆಯ ಗೆಲುವಿಗಾಗಿ ನಿನ್ನೆ ನಡೆದ ಪ್ರಚಲಿತ ವಿದ್ಯಮಾನಗಳ ಚಿಕ್ಕ ನೋಟ್ಸ್ ನಿಮ್ಮ ಮುಂದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ವೀಕ್ಷಿಸಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ಬೆಲ್ ಬಟನನ್ನು ಒತ್ತಿ ಲೇಟೆಸ್ಟ್ ಮಾಹಿತಿಯನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ನೀವು ಅದ್ಭುತವಾಗುವುದು, ಅಚ್ಚರಿಯಾಗುವುದು ನಿಮ್ಮ ಯೋಚನೆಗಳಿಂದ ಎನ್ನುವ ಅಭಿನಯ ಚತುರ ರಮೇಶ್ ರವರ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ ಈ ದಿನದ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗೆಳೆಯ ಪ್ರಶಾಂತ್ ಸೊರಬ. ಸುದ್ದಿ ನಮ್ಮದು, ಸಕ್ಸಸ್ ನಿಮ್ಮದು. ಪ್ರಿಯ ವೀಕ್ಷಕರೇ, ದೇಶದ ಮೊಟ್ಟ ಮೊದಲ ಬುಲೆಟ್ ಟ್ರೈನ್ನ ಮಾದರಿ ಸಿದ್ಧವಾಗಿದೆ. ಮುಂಬೈ ಮತ್ತು ಅಹಮದಾಬಾದ್ ನಡುವೆ ಇನ್ನೇನು ಸಂಚಾರ ಆರಂಭವಾಗಲಿದೆ. ಬುಲೆಟ್ ಟ್ರೈನ್ ಇ ಫೈವ್ ಸರಣಿಯ ಶಿಂಕಾನ್ಸೆನ್ ಸರಣಿಯಂತೆ ಮಾದರಿಯನ್ನು ರಚಿಸಲಾಗಿದೆ. ವಿಶೇಷ ಏನಂತೀರಾ? ಸಾವಿರದ ನಾನ್ನೂರ ತೊಂಬತ್ತ್ಮೂರು ಕಿಲೋಮೀಟರ್ವನ್ನು ಒಂದು ದಿನದಲ್ಲಿ ಚಲಿಸಬೇಕಾಗಿತ್ತು ಈ ಹಿಂದೆ. ಆದರೆ ಕೇವಲ ಎರಡೇ ಎರಡು ಗಂಟೆಯಲ್ಲಿ ಬುಲೆಟ್ ಟ್ರೈನ್ ಈ ಸಾಧನೆಯನ್ನು ಮಾಡಲಿದೆ. ಅಬ್ಬಬ್ಬ, ಎಂಥ ವಿಷಯ! ಸ್ನೇಹಿತರೆ, ಅಯೋಧ್ಯೆ ವಿಚಾರ ನಿಮ್ಮೆಲ್ರಿಗೂ ಗೊತ್ತಲ್ವಾ? ಈಗ ಅಯೋಧ್ಯೆ ಬಳಿ ಇರುವ ದನ್ನೀಪುರದ ಎರಡು ಸಾವಿರದ ಹದಿನಾರರಲ್ಲಿ ಮೂಡಿಬಂದಿದೆ. ಸುದ್ದಿಪ್ರಿಯರೇ, ಅಸೋಚಾಮ್ ಶತಮಾನದ ಉದ್ಯಮಿ ಪ್ರಶಸ್ತಿಯನ್ನು ರತನ್ ಟಾಟಾರವರು ಪಡ್ಕೊಂಡಿದ್ದಾರೆ. ಇವರು ಟಾಟಾ ಸಮೂಹ ಸಂಸ್ಥೆಯ ಮುಖ್ಯಸ್ಥರಾಗಿದ್ದಾರೆ. ಸ್ನೇಹಿತರೆ, ಇಲ್ಲಿ ಬಂದಿರುವ ಸುದ್ದಿಗಳ ಆಧಾರದ ಮೇಲೆ ಎರಡು ಪ್ರಶ್ನೆಗಳನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ಮೊದಲನೆಯದು, ನಮ್ಮ ದೇಶದ ಬುಲೆಟ್ ಟ್ರೈನ್ ಯಾವ ಎರಡು ನಗರಗಳ ಮಧ್ಯೆ ಚಲಿಸಲಿದೆ? ಎರಡನೆಯ ಪ್ರಶ್ನೆ, ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತದ ಗರಿಷ್ಠ ಹಾಗೂ ಕನಿಷ್ಠ ಮೊತ್ತಗಳೆಷ್ಟು? ಧನ್ಯವಾದಗಳು.